Coffee ನಾಡಿನ ಮಲೆನಾಡು ಭಾಗದಲ್ಲಿ ಕಾಡು ಪ್ರಾಣಿಗಳ ಉಪಟಳ ಹೆಚ್ಚಾಗಿದ್ದು, ಬೆಳೆ ಹಾಗೂ ಪ್ರಾಣ ರಕ್ಷಣೆಯ ಆತಂಕ ಎದುರಾಗಿದೆ. ಕಾಡಂಚಿನ ಗ್ರಾಮಗಳ ಸಂಪರ್ಕದ ಕಾಡಿನ ಹಾದಿಯಲ್ಲಿ ಗ್ರಾಮಸ್ಥರಿಗೆ ಏಕಾಂಗಿ ಓಡಾಟ ಸಾಧ್ಯವಿಲ್ಲದಂತಾಗಿದೆ. ಒಂದೆಡೆ ಕಾಡಾನೆಗಳು ದಿನನಿತ್ಯ ರೈತರು ಬೆಳೆದ ಅಪಾರ ಪ್ರಮಾಣದ ಬೆಳೆಯನ್ನ ಹಾನಿ ಮಾಡ್ತಿವೆ. ಇದರಿಂದ ಮಲೆನಾಡಿನ ಜನ ತತ್ತರಿಸಿ ಹೋಗಿದ್ದು, ಕಷ್ಟಪಟ್ಟು ಬೆಳೆದ ಬೆಳೆಗಳು ಮಣ್ಣು ಪಾಲು ಆಗ್ತಿವೆ ಅಂತ ರೈತರು ಅರಣ್ಯಾಧಿಕಾರಿಗಳ ವಿರುದ್ಧ ಹಿಡೀಶಾಪ ಹಾಕ್ತಿದ್ದಾರೆ. ಇತ್ತ ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಸಮತಳ ಗ್ರಾಮದಲ್ಲಿ ಕಳೆದ ಕೆಲ ದಿನಗಳಿಂದ ಚಿರತೆಯೊಂದು ಜನರ ನಿದ್ದೆಗೆಡಿಸಿತ್ತು. ಚಿರತೆಯನ್ನ ಸೆರೆ ಹಿಡಿಯುವಂತೆ ಸ್ಥಳೀಯರು ಆಗ್ರಹಿಸಿದ್ರು. ಇದೀಗ ಅರಣ್ಯ ಇಲಾಖೆ ಇಟ್ಟಿದ್ದಂತಹ ಬೋನಿಗೆ ಚಿರತೆ ಬಿದ್ದಿದ್ದು, ಇದರಿಂದ ಜನ ನಿಟ್ಟುಸಿರು ಬಿಟ್ಟಿದ್ದಾರೆ.
ಅದ್ರ ಮೇಲೆ ಬಿಡಪ್ಪ. ಇರಲ್ಲ ಬಿಡಪ್ಪ. ಅದು ಫುಲ್ ಫುಲ್ ಹೆದರಿಕೆ ಬಿಟ್ಟಿತ್ತು ಅದು.
ಹೋಗೋಣ.
ಹ್ಮ್.
ಬರಿ ಬರಿ.
ಹೋಯ್ತು ಕೈ ಆಮೇಲೆ.
ಸಾಕ್ ಬಿಡ್ರಿ, ಸಾಕ್ ಬಿಡ್ರಿ, ಬರ್ರಿ ಈ ಕಡೆ. ನೋಡಿ ನೋಡಿ ನೋಡಿ. ಸಾಕ್ ಮರ, ಇಷ್ಟೊಂದು ತಂದ್ರಲ್ಲ ಇವರು.
ಸರ್, ಅವ್ರು ನೋಡ ದಡ ಉದ್ದೇಶ ನೋಡಕ್ ಬರ್ತಾ ಇರೋದಿಲ್ಲ.
ಹೌದು ಸರ್, ದಡ ತಂದಿದ್ದು ನಾನೇ ಕೊಟ್ಟಿರೋದು.
ಗಾಬರಿ ಆಕೈತಿ.
ಸುಮ್ಮನೆ ಇರುತ್ತೆ ಸೈಲೆಂಟ್.
ಫೋಟೋ ಬೈತಾರಲ್ಲ.
ನಾಯಿಗೆ ಬರೋದು.
ಆಲ್ಮೋಸ್ಟ್ ಮೇಲೆ ಯಾವ
ಪ್ರಾಣಿಗಳು.